Good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಾನಿದ್ದಾಗ ಇವತ್ತು ಫೋರ್ ತರ್ಟಿ, ಇದು ಬಂದು ಥರ್ಸ್ಡೇ. ಸೊ ಥರ್ಸ್ಡೇ ಅಂದ ತಕ್ಷಣ ರಾಯರು ದರ್ಶನಕ್ಕೆ ಹೋಗಬೇಕು ಅಂತ ನಾನು ಸ್ವಲ್ಪ ಬೇಗನೆ ಎದ್ಬಿಡ್ತೀನಿ. ಬಟ್ ಇವತ್ತು ಹೋಗ್ತಾ ಇಲ್ಲ. ಸೊ ಯಾಕೆ ಅಂದರೆ ಒಂದು ಊರಬ್ಬ ಇದೆ, ಹಾಗೆ ಒಂದು ಬೀಗ್ರೂಟ ಇದೆ, ಬಟ್ ಮಾಡಲೇಬೇಕು. ಸೊ ನನ್ನ ಮಕ್ಕಳು ಸ್ಕೂಲಿಂದ ಕರ್ಕೊಂಬರೋ ಅಷ್ಟರಲ್ಲಿ ನಾನು ಎರಡು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಪೂಜೆನೂ ಮಾಡಿಬಿಡೋಣ ಇವತ್ತು ಅಷ್ಟೇ ಆಗಿರೋದ್ರಿಂದ ಅಂತ ಹೇಳ್ಬಿಟ್ಟು ಎದ್ದಿದ್ದೀನಿ. ಈಗ ಎಕ್ಸಾಕ್ಟ್ ಟೈಮ್ ಬಂದು ಟೈಮ್ ಬಂದು ಫೋರ್ ತರ್ಟಿ ಸಿಕ್ಸ್ ಆಗಿದೆ. ಅಂದಿದ ತಕ್ಷಣ ನಾನು ಟಿ ವಿ ಆನ್ ಮಾಡ್ಕೊಬಿಡ್ತೀನಿ, ಯಾಕಂದರೆ ನನಗೆ ಮ್ಯೂಸಿಕ್ ಇಲ್ಲ ಅಂದರೆ ಕೆಲಸ ಮಾಡೋ ಇಂಟ್ರೆಸ್ಟೇ ಬರೋದಿಲ್ಲ. ಸೊ ಹಾಗೆ ಈಗ ನಾನು ನೈಟೆಲ್ಲ ನೈಟೇ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಅಂದರೆ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಲ್ಲ, ಸ್ವಲ್ಪ ನೀರೆಲ್ಲ ಸೋರ್ಕೊಂಡಿರುತ್ತೆ, ಬೆಳಗ್ಗೆ ಎದ್ಬಿಟ್ಟು ಸಿಟ್ಕೊಂಡಂಗೆ ಇಟ್ಕೋತೀನಿ. ಸೊ ಫಸ್ಟ್ ಪಾತ್ರೆ ಎಲ್ಲ ಎತ್ತಿಟ್ಕೊಬಿಡೋಣ ಅಂತ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ನಾನು ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಡಿರ್ತೀನಲ್ಲ, ನನಗಷ್ಟು ಬೆಳಗ್ಗೆ ಎದ್ದಾಗ ರಿಸ್ಕ್ ಅನ್ಸೋದಿಲ್ಲ. ಹಾಗೆ ಉದ್ದಿನಬೇಳೆ ನೆನೆಸಿಡೋಣ ಅಂತ ಹೇಳ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಸಾಕು, ನೆನೆಯುತ್ತೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸಿಗೆ ಇವತ್ತು ಉದ್ದಿನ ವಡೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಕಸ ಎಲ್ಲ ಗುಡಿಸ್ಕೊಂಡು ಒಂದು ಕಡೆಯಿಂದ ನೀಟಾಗಿ ಏನೆಲ್ಲ ಒರೆಸ್ಕೊಂಡ್ ಬಂದ್ಬಿಡ್ತೀನಿ.
ಹಾಗೆ ಈಗ ಫ್ರೆಶ್ ಅಪ್ ಆಗಿ ಬಂದೆ. ಫಸ್ಟು ನಾನು ರಾಗಿ ಮಾಲ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅರ್ಲಿ ಮಾರ್ನಿಂಗ್ ನಾನು ಏನು ಬ್ರೇಕ್ಫಾಸ್ಟ್ ಅಥವಾ ಏನಾದರೂ ಮಾಡಿದ್ರು ಫಸ್ಟು ನೈವೇದ್ಯ ನಾನು ಪೂಜೆ ಮಾಡ್ತೀನಿ ಬೆಳಗ್ಗೆನೇ ಅಂದರೆ ಹಾಲು ಕಾಯಿಸಿಟ್ರೆ ಹಾಲೆ, ಇಲ್ಲ ಗಂಜಿ ಮಾಡಿಕೊಂಡ್ರೆ ಗಂಜಿ, ಇಲ್ಲ ರೈಸ್ ಇಟ್ಕೊಂಡ್ರೆ ರೈಸು. ಫಸ್ಟ್ ನೈವೇದ್ಯ ದೇವ್ರಿಗೆ ಅರ್ಪಿಸ್ಬಿಡ್ತೀನಿ. ಅಕಸ್ಮಾತ್ ಏನಾದರೂ ನಾನು ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಪೂಜೆ ಮಾಡ್ತೀನಿ ಅಂದರೆ ನಾನು ಇನ್ನು ನೈವೇದ್ಯ ಇಡೋದಕ್ಕೆ ಹೋಗೋದಿಲ್ಲ, ಬಾಳೆಹಣ್ಣು ಇಂಥವೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೋತೀನಿ. ಅಕಸ್ಮಾತ್ ಏನಾದರೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ಗೆ ಪೂಜೆ ಮಾಡ್ತೀನಿ ಅಂದರೆ ಸೊ ಫ್ರೆಶ್ ಅಪ್ ಆಗಿರ್ತೀನಲ್ಲ, ಸೊ ನೈವೇದ್ಯ ಏನು ಮಾಡ್ತೀನೋ ನಾನು ಅದನ್ನೇ ಇಡ್ತೀನಿ. ಸೊ ನಾನೀಗ ರಾಗಿ ಮಾಲ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ಈಗಿದ್ರೂ ದೇವ್ರ ನೈವೇದ್ಯ ವೇಸ್ಟ್ ಮಾಡೋ ಹಂಗಿರೋದಿಲ್ಲ, ನಾವು ಕುಡಿತೀವಿ. ಸೊ ಹಾಗಾಗಿ ರಾಗಿ ಮಾಲ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಕಲ್ಸಕ್ಕರೆ ಅಂತ ನೈವೇದ್ಯ ಅಂತ ಯಾವಾಗಲೂ ಇಡ್ತೀನಿ. ಹಾಗೆ ಹಂಗೆ ರೈಸ್ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರೈಸ್ ಕೂಡ ಇಡ್ತಾ ಇದ್ದೀನಿ. ಮತ್ತು ನನ್ನ ಪೂಜೆ ಎಲ್ಲ ಮುಗಿಸೋಷ್ಟು ಟೈಮ್ ಆಗುತ್ತೆ, ಮತ್ತು ಮಕ್ಳಿಗೆ ಬ್ರೇಕ್ಫಾಸ್ಟ್ ಮಾಡೋಷ್ಟು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ರೈಸ್ಗೆ ಇಟ್ಕೊಂಡು ಈಗ ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಈಗ ದೇವ್ರ ಮನೆಲ್ಲ ರೆಡಿ ಮಾಡಿ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಪೂಜೆ ಮುಗಿಸೋ ಅಷ್ಟರಲ್ಲಿ ನನಗೆ ಸಿಕ್ಸ್ ಟ್ವೆಂಟಿ ಆಗಿಬಿಟ್ಟಿರುತ್ತೆ. ಫಸ್ಟ್ ಮಕ್ಳಿಗೆ ಹಾಲು ಕಾಯೋದಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಅವ್ರು ಆಗಲೇ ಆಲ್ರೆಡಿ ಫ್ರೆಶ್ ಅಪ್ ಆಗಿ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಹಾಲು ಬೇರೆ ಹಾರ್ಕೋಬೇಕಲ್ಲ, ಹಾಲು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ನಾನು ಚಪಾತಿ ಚಟ್ನಿ ಹಾಗೆ ಅನ್ನ ರಸಂ ಮತ್ತು ಉದ್ದಿನ ವಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನು ರಸಂ ರೆಡಿ ಮಾಡ್ಕೊಬಿಡ್ತೀನಿ, ಯಾಕಂದರೆ ರೈಸ್ಗೆ ಇಟ್ಕೊಂಡಿದ್ದೀನಿ. ರಸಮ್ ಅದು ರೆಡಿ ಮಾಡ್ಕೊಂಡ್ರೆ ಅಷ್ಟರಲ್ಲಿ ಮಕ್ಳು ತಿನ್ಸೋ ಅಷ್ಟರಲ್ಲಿ ಚಪಾತಿ ಮತ್ತು ವಡೆ ರೆಡಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಹಾಗೆ ರಸಂಗೆ ನಾನು ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪೆಲ್ಲ ತೆಗೆದಿಟ್ಟಿದ್ದೀನಿ. ಸೊ ಇವಾಗೆಲ್ಲ ಹಾಕಿ ರುಬ್ಕೊಂತೀನಿ. ಫಸ್ಟಿಗೆ ನಾನು ಜೀರಿಗೆ ಮತ್ತು ಮೆಣಸನ್ನ ಹುರ್ಕೊಂಡು ಪುಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ.
ಹಾಗೆ ಇನ್ನೊಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಒಗ್ಗರಣೆ ಕೊಟ್ಟು
ಕರಿಬೇವು ಮತ್ತು ನಾವು ಪೌಡ್ರ್ ಮಾಡ್ಕೊಂಡಿರೋ ಜೀರಿಗೆ ಮೆಣಸನ್ನು ಕೂಡ ಬೆರೆಸಿ ಅದು ಸ್ವಲ್ಪ ಬಾಡಿಸ್ಕೊಂಡು ಮತ್ತು
ಸ್ವಲ್ಪ ಹೊತ್ತು ಮತ್ತು ನಾವು ರುಬ್ಬಿರೋವಂಥದ್ದನ್ನು ಟೊಮೊಟೊನ ಪೇಸ್ಟ್ ಹಾಕಿ. ಸೊ ರಸಮ್ ಕೂಡ ಸೂಪರಾಗಿರುತ್ತೆ. ಇದಕ್ಕೇನು ಬೆಲ್ಲ ಇಲ್ಲ, ಏನು ಬೇಡ, ಇಷ್ಟೇ ಉಪ್ಪೊಂದು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಬಿಟ್ರೆ ಈ ರಸಮು ಬಿಸಿಗಿನ್ನ
ಬಿಟ್ಟರೆ ಈ ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಿ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಅದರಲ್ಲೂ ಒಂದು
ಅದರಲ್ಲೂ ಒಂದಿನ ಬಿಟ್ಟು ನೆಕ್ಸ್ಟ್ ದಿನ ತಿಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಸೊ ರಸಮ್ ರೆಡಿ ಮಾಡಿಕೊಂಡು ಈಗ ನಾನು ಉದ್ದಿನ ಬೇಳೆ
ಬೇಳೆ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರುಬ್ಕೋತಾ ಇದ್ದೀನಿ.
ಆಲ್ಮೋಸ್ಟ್ ಟೈಮ್ ಸೆವೆನ್ ಟೆನ್ ಆಗ್ತಾ ಇದೆ. ಸೊ ನನಗಿದು ಆ್ಯಕ್ಚುಲಿ ನನಗೆ ಉದ್ದಿನ ವಡೆ ಅಷ್ಟು ನೀಟಾಗಿ ವಡೆ ಶೇಪಲ್ಲಿ ಮಾಡೋಕ್ಕೆ ಬರಲ್ಲ. ಸೊ ಪಡ್ಡು ಥರನೂ ಆ ಥರನೇ ಮಾಡ್ಕೊಬಿಡ್ತೀನಿ ಅರ್ಜೆಂಟ್ ಅಂತ ಹೇಳ್ಬಿಟ್ಟು. ಹಾಗೆ ಇದಕ್ಕಂತೂ ಚಟ್ನಿ ಬೇಕೇ ಬೇಕಲ್ವ, ಸೊ ಚಟ್ನಿ ಕೂಡ ರೆಡಿ ಮಾಡ್ತಾ ಇದ್ದೀನಿ ಹಂಗೇನೆ. ಸೊ ಅಲ್ಲಿ ಒಂದು ಕಡೆ ಮಕ್ಳು ಕೂಡ ರೆಡಿ ಆಗ್ತಾ ಇದ್ದಾರೆ, ಅವರಿಗೆ ತಿನ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ರಸಂ ಕೂಡ ಕೊಟ್ಟೆ.
ಮಕ್ಳು ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ
ರೆಡಿ ಆಯಿತು. ಲಂಚ್ ಬಾಕ್ಸಿಗೆ ಅವರಿಗೆ ರಸಮ್ ಎಲ್ಲ ಹಾಕೋದಕ್ಕಾಗೋದಿಲ್ಲ,
ಅದಕ್ಕೋಸ್ಕರ ಚಪಾತಿ ಸ್ವಲ್ಪ ಚಪಾತಿ ಕಲ್ಸ್ಕೊಂಡಿದ್ದೆ, ಮತ್ತೆ ಹಸ್ಬೆಂಡ್ ಬಾಕ್ಸಿಗೆ ಮತ್ತೆ ಮಕ್ಳು ಲಂಚ್ ಅಂತ ಹೇಳ್ಬಿಟ್ಟು.
ಬಾಕ್ಸಿಗೆ
ಸೊ ಈಗ ಚಪಾತಿ ಮಾಡ್ಕೋತಾ ಇದ್ದೀನಿ. ನಾವು ಇವಾಗ ಚಪಾತಿ ಕಲ್ಸ್ಕೊಂಡ್ಬಿಟ್ಟಿದ್ದೆ ಫಸ್ಟೇ.
ಚಟ್ನಿ ಮಾಡ್ಕೊಂಡಿದ್ದೀನಲ್ಲ, ಅಮ್ಮ ಹೇಳಪ್ಪ. ಬೆಳಗ್ಗೆ ಅದೇ ಲಂಚ್ ಕಟ್ಟಿರೋದು ಇವಾಗ. ನನ್ನ ಮಗಳಿಗೆ ತಲೆಲ್ಲ ಬಾಚಬೇಕಿತ್ತು. ಸೊ ನನ್ನ ಆಗಲೇ ನನ್ನ ಹಸ್ಬೆಂಡ್ ಕೆಳಗಡೆ ಗಾಡಿ ತೆಗಿತಾ ಇದ್ದಾರೆ. ಸೊ ನಾನು ಅರ್ಜೆಂಟಲ್ಲಿ ಆಚೆನೇ ಇರ್ತೀನಿ, ಹಂಗೆ ಬಾಚಿ ಬಾಚಿ ಕಳಿಸ್ಬಿಡ್ತೀನಿ ಬೇಗ ಬೇಗ. ಸ್ವಲ್ಪ ಲೇಟೇ ಆಗುತ್ತೆ ಹೆಣ್ಮಕ್ಳನ್ನ ರೆಡಿ ಮಾಡಬೇಕು ಅಂದರೆ. ಫೈನಲಿ ಮಕ್ಕಳು ಕೂಡ ಹೊರಟರು. ನನಗೆ ಹೊರಡೋವರೆಗೂ ಎಷ್ಟು ಟೆನ್ಷನ್ ಅಂದರೆ ಸ್ವಲ್ಪ ಲೇಟ್ ಆಗಿಬಿಟ್ರು ಟೆನ್ಷನ್ ಆಗಿಬಿಡುತ್ತೆ ನನಗೆ. ಮಕ್ಕಳೆಲ್ಲ ಹೊರಟ ಮೇಲೆ ನಾನು ಮತ್ತೆ ನನಗೆ ಇವಾಗ ಟೀ ರೆಡಿ ಮಾಡ್ಕೋತಾ ಇದ್ದೀನಿ. ವೆದರ್ ತುಂಬಾ ಕೂಲ್ ಆಗಿದೆ. ಸೊ ಈ ವೆದರ್ಗಂತೂ ಶುಂಠಿ ಟೀ ನನಗೆ ಬೇಕೇ ಬೇಕು. ಸೊ ಶುಂಠಿ ಟೀನ ನಾನು ಆ್ಯಕ್ಚುಲಿ ಹಾಲಿಗೂ ಅಷ್ಟೇ ಮಕ್ಕಳಿಗೆ ಸ್ವಲ್ಪ ಶುಂಠಿ ಆ್ಯಡ್ ಮಾಡಿ ಕುದಿಸೋದು. ಸ್ವಲ್ಪ ತಲೆಭಾರ ಆದಂಗೆ ಆಗ್ಬಿಡುತ್ತೆ ಬೆಳಗ್ಗೆನೆ ಅರ್ಲಿನೇ ಸ್ನಾನ ಮಾಡ್ಕೋತಾರಲ್ಲ ಮಕ್ಕಳೆಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಈಗ ನಾನು ಈಗ ಅಷ್ಟೇ ಶುಂಠಿನ ಸ್ವಲ್ಪ ಕುಟ್ಬಿಟ್ಟು ಅದನ್ನು ಹಾಕ್ತಾ ಇದ್ದೀನಿ.
ಹಾಗೆ ಹಸ್ಬೆಂಡ್ ಬಾಕ್ಸ್ ಕೂಡ ರೆಡಿ ಮಾಡ್ತಾ ಇದ್ದೆ. ನನಗೆ ಆ್ಯಕ್ಚುಲಿ ಅವರು ಮಧ್ಯಾಹ್ನ ಒಂದು ಬೀಗ್ರೂಟ ಅಟೆಂಡ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅವ್ರ ಬಾಕ್ಸು ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಆಮೇಲೆ ಅವ್ರು ಬಂದು ಹೇಳ್ತಾರೆ, ಇಲ್ಲ ನಾನು ಬರ್ತೀನಿ, ನೀನು ಅಷ್ಟಕ್ಕೆ ಊರಬ್ಬ ಮುಗಿಸ್ಕೊಂಡು ಬಾ, ಆಮೇಲೆ ಬೀಗ್ರೂಟ ಇಬ್ರು ಹೋಗೋಣ ಅಂತ ಹೇಳಿದ್ರು. ಹೆಸ್ರು ಕಾಳು ಆ ಸಲಾಡ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೆ. ಸೊ ಹೆಸ್ರು ಕಾಳಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಕ್ಯಾರೆಟ್ ತುರಿ ತುರ್ಕೊಂಡು ಇದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಅದು ಕೂಡ ರೆಡಿ ಆಯಿತು. ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ಇವತ್ತು ನಾನು ಫಂಕ್ಷನ್ ಹೋಗೋಣ, ಇವಾಗ ಹಸ್ಬೆಂಡ್ ಬರೋದಿಲ್ಲ, ಸೊ ಅವ್ರು ಮಧ್ಯಾಹ್ನ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನೇ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡಕ್ಕೆ ರೆಡಿ ಆಗ್ತಾ ಇದ್ದೀನಿ. ನಾನು ಇವತ್ತು ವೇರ್ ಮಾಡ್ತಾ ಇರೋದು ಈ ಸ್ಯಾರಿ. ನನಗೆ ಈ ಸ್ಯಾರಿ ಏನಂದರೆ ಅರ್ಜೆಂಟಲ್ಲಿ ಅಂದರೆ ನೆರಿಗೆಲ್ಲ ತುಂಬ ಚೆನ್ನಾಗಿ ಬೀಳುತ್ತೆ. ಸೊ ಅದಕ್ಕೋಸ್ಕರ ಈ ಸ್ಯಾರಿ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ನೈನ್ ಆಗಿದೆ. ಇವತ್ತು ಗುರುವಾರ, ಬಟ್ ನನಗೆ ರಾಯರ ದರ್ಶನಕ್ಕೂ ಟೈಮ್ ಇಲ್ಲ ಹೋಗೋದಕ್ಕೆ ಇವತ್ತು. ಆಲ್ಮೋಸ್ಟ್ ನನ್ನ ಮಕ್ಕಳು ಬರೋಷ್ಟು ನಾನು ಎಲ್ಲ ಫಂಕ್ಷನು ಮುಗಿಸ್ಕೊಂಡು ಮನೆಗೆ ಬರೋಂಗಿರ್ಬೇಕು. ನಾನು ಮತ್ತೆ ಟೆಂಪಲ್ಗೆ ಹೋಗಿ ಮತ್ತೆ ಬಂದು ರೆಡಿಯಾಗಿ ಹೋಗ್ತೀನಿ ಅಂದರೆ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ಸ್ಕಿಪ್ ಮಾಡ್ತಾ ಇದ್ದೀನಿ. ಸೊ ಹೊರಟಾಗ ಫಸ್ಟ್ ಹೋಗಿದ್ದು ಬಂದು ಅಲ್ಲೇ ನಿಯರ್ ಗಣೇಶ ಟೆಂಪಲ್ ಇದೆ ಸೊಂಡೆಕೊಪ್ಪದಲ್ಲಿ. ಆಮೇಲೆ ದರ್ಶನ ಮಾಡ್ಕೊಂಡು ಹಾಗೆ ಹೋದೆ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬರೋ ಅಷ್ಟರಲ್ಲಿ ಟೂ ಟ್ವೆಂಟಿ ಆಗಿತ್ತು. ಇನ್ ಟೆನ್ ಮಿನಿಟ್ಸ್ ಇತ್ತು ನನ್ನ ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಹೋಗೋದಕ್ಕೆ. ನನ್ನ ಮಗಳನ್ನ ಟೂ ತರ್ಟಿಗೆ ಬಿಡ್ತಾರೆ, ನನ್ನ ಮಗನ ಟೂ ಫಾರ್ಟಿ ಫೈವ್ ಬಿಡ್ತಾರೆ. ಒಬ್ಬೊಬ್ರು ಕೇಳ್ತಾರೆ ಅಷ್ಟು ಫ ಅಷ್ಟು ಬೇಗನೆ ಸ್ಕೂಲಿಂದ ಬರ್ತಾರಲ್ಲ ಅಂತ, ಬಟ್ ಅವರಿಗೆ ಅರ್ಲಿನೇ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಹೊತ್ತು. ಸ್ವಲ್ಪ ಸೆವೆನ್ ತರ್ಟಿಗೆ ಇಲ್ಲಿಂದ ಹೋಗ್ತಾರೆ, ಸೆವೆನ್ ಫಾರ್ಟಿ ಫೈವ್ಗೆಲ್ಲ ಅವ್ರಿಗೆ ಪ್ರೇಯರೇ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ಬೇಗನೆ ಹೋಗೋದ್ರಿಂದ ಅವರು ಅವ್ರ ಮನೆಗೆ ರೀಚ್ ಆಗುವಷ್ಟ್ರಲ್ಲಿ ತ್ರೀ ತ್ರೀ ಓ ಕ್ಲಾಕ್ ಆಗೇ ಬಿಟ್ಟಿರುತ್ತೆ.